ಸಮಸ್ತ ಸಾರಿಗೆ ನೌಕರರಿಗೆ ಮತ್ತು ಗುರು ಹಿರಿಯರಿಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಎಸ್.ಜೆ.ಮೇಟಿ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನೌಕರರ ಬಳಕೆದಾರರ ಸಹಕಾರ ಸಂಘದ ಗೌರವಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿದ್ದೇನೆ. ಈಗ ಪ್ರಸ್ತುತ 2025ರಿಂದ 2030ರವರೆಗೆ 5 ವರ್ಷದ ಆಡಳಿತ ಮಂಡಳಿಯ ಚುನಾವಣೆ ಪ್ರಾರಂಭ ಆಗಿದೆ. ಆ ಪ್ರಾರಂಭದಲ್ಲಿ ನಾವು ಎಲ್ಲ ಸಾರಿಗೆ ಸಂಸ್ಥೆಯ ಕಾರ್ಮಿಕ ಮುಖಂಡರು ಒಳಗೊಂಡಂತೆ ಮತ್ತು ಸಹಕಾರಿ ಸಂಘದ ಅನುಭವಿ ಎಲ್ಲ ಹಿರಿಯ ನಾಯಕರನ್ನು ಒಳಗೊಂಡಂಥ ಒಂದು ಸ್ನೇಹಜೀವಿ ಸಹಕಾರ ತಂಡವನ್ನು, ನಮ್ಮ ಎಲ್ಲ ನಾಯಕರು ಒಳಗೊಂಡಂಥ ಒಂದು ಸ್ನೇಹಜೀವಿ ಸಹಕಾರಿ ತಂಡವನ್ನು ಕಟ್ಟಿದ್ದೇವೆ. ಅದಕ್ಕೆ ಆ ತಂಡದಲ್ಲಿ ನಾನು ಹಿಂದುಳಿದ ವರ್ಗ ಎದಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ನನ್ನ ಗುರುತು ಗಾಳಿಪಟ, ನನ್ನ ಅನುಕ್ರಮ ನಂಬರು 58 ಮತ್ತು ಇನ್ನಿತರ ನಮ್ಮ 13 ಜನನು ಈ ನನ್ನ ತಂಡದಲ್ಲಿ ಭಾಗಿಯಾಗಿದ್ದಾರೆ. ಇದಕ್ಕೆ ಎಲ್ಲ ಕಾರ್ಮಿಕ ಮುಖಂಡರು ಇದಕ್ಕೆ ನೇತೃತ್ವದಲ್ಲಿ ಈ ಚುನಾವಣೆ ಪ್ರಾರಂಭ ಮಾಡಿದ್ದೇವೆ. ಈಗಾಗಲೇ ಎಲ್ಲ ನಮ್ಮ ಚುನಾವಣೆ ಪ್ರಕ್ರಿಯೆ ಎಲ್ಲ ಘಟಕದ ಸದಸ್ಯರಿಗೆ ಹೋಗಿ ನಾವು ಮತ ಕೇಳ್ತಾ ಇದ್ದೇವೆ. ಸಮಸ್ತ ನೌಕರರು ಏನು ಸೌಲಭ್ಯ ಪಡೆದಂಥ ಎಲ್ಲ ನೌಕರರು ಯಾವುದೇ ಥರದ ಇಲ್ಲಿವರೆಗೂ ನಮಗಾಗಲಿ, ಸಹಕಾರಿ ಸಂಘಕ್ಕಾಗಲಿ ಮತ್ತು ಇಲಾಖೆಗಾಗಲಿ, ಸಹಕಾರಿ ಇಲಾಖೆಗೆ ಯಾವುದೇ ಥರ ದೂರು ಕೊಟ್ಟಿಲ್ಲ. ಆದರೆ ಇವರು ಮಾತ್ರ ಕೆಲವೇ ವ್ಯಕ್ತಿಗಳು ಇವರು ಯಾವುದೇ ಥರದ ಸೌಲಭ್ಯನೂ ಪಡೆದಿಲ್ಲ. ಪಡೆದೇ ತಮ್ಮ ಚುನಾವಣೆ ಬಂದಿದೆಯಲ್ಲ, 4 ವರ್ಷ ಮಾಡಲಾದ ಆರೋಪವನ್ನು ಈಗ ಚುನಾವಣೆ ಬಂದಿದೆ. ಆ ಚುನಾವಣೆಯಲ್ಲಿ ಏನಾದರೂ ಮಾಡಿ ಸುಳ್ಳು ದೂರುಗಳನ್ನು ಜನರಿಗೆ ಸಾಮಾಜಿಕ ಜಾಲದಲ್ಲಿ ಬಿತ್ತರಿಸಿ ನಮ್ಮ ಮೇಲೆ ವೈಯಕ್ತಿಕವಾಗಿ ವಿನಾಕಾರಣ ಆರೋಪ ಮಾಡ್ತಾ ಇದ್ದಾರೆ. ನಮ್ಮ ಆಡಳಿತ ಮಂಡಳಿಯ ಸದಸ್ಯರ ಮೇಲೆ ಯಾವುದೇ ಥರದ ಆರೋಪಗಳಿಲ್ಲ. ಸೊ ಎಲ್ಲ ಇರ್ತಕ್ಕಂಥ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು ಸೇರಿ ಉತ್ತಮ ಒಂದು ಆಡಳಿತ ನೀಡಿದ್ದೇವೆ 4 ವರ್ಷದಲ್ಲಿ. ಆದ ಕಾರಣ ಅವರು ಕೇವಲ ಮಾಡಂಗಿದ್ರೆ, ಆರೋಪಗಳು ದಾಖಲೆ ಇದ್ದರೆ ಎಲ್ಲರ ಹತ್ರ ಇಲಾಖೆಗಾಗಲಿ ಮತ್ತು ಸಂಘಕ್ಕಾಗಲಿ ದೂರು ಕೊಡಲಿ. ಆದರೆ ಅದನ್ನು ಬಿಟ್ಟು ಬರೇ ಸಾಮಾಜಿಕ ಜಾಲದಲ್ಲಿ ಸುಳ್ಳು ಗಾಳಿಯಲ್ಲಿ ಗುಂಡು ಹಾರಿಸುವಂಥ ಕೆಲಸ ಕೆಲವೇ ಕೆಲವು ವ್ಯಕ್ತಿಗಳು ವೈಯಕ್ತಿಕವಾಗಿ ನಮ್ಮಿಬ್ಬರ ಮೇಲೇ ದೂರು ಮಾಡಿದ್ದಾರೆ. ಯೋಚನೆ ಮಾಡಿ ಮಾನ್ಯ ಸದಸ್ಯ ಬಂಧುಗಳೇ, ಮಾಡಂಗಿದ್ರೆ ಆಡಳಿತ ಮಂಡಳಿ ಸಂಪೂರ್ಣವಾಗಿ ಎಲ್ಲರೂ ಸೇರಿ ಮಾಡ್ಬೇಕಾಗ್ತದೆ. ಏನಾದರೂ ಮಾಡಿದರೆ ಒಳ್ಳೇದು ಮಾಡಿದರು ಸಹಕಾರಿ ಸಂಘದ ಆಡಳಿತ ಮಂಡಳಿಗಳು ಸೇರಿ ಮಾಡ್ಬೇಕಾಗ್ತದೆ, ಕೆಟ್ಟದ್ದು ಮಾಡಿದ್ರು ಆಡಳಿತ ಮಂಡಳಿ ಸೇರಿದ್ರೆ. ಆ ದೃಷ್ಟಿಯಿಂದ ನಾವು ಯಾರು ಇರ್ತಕ್ಕಂಥ 4 ವರ್ಷದಲ್ಲಿ ಆಡಳಿತ ಮಂಡಳಿಯವರು ಉತ್ತಮವಾದ ಸೌಲಭ್ಯಗಳನ್ನು ಸದಸ್ಯರು ನೀಡಿದ್ದೇವೆ. ಯಾವುದೇ ಥರದಲ್ಲಿ ಅಲ್ಲಿ ಭ್ರಷ್ಟಾಚಾರ ಆಗಿಲ್ಲ. ಇದು ಎಲ್ಲ ಮಾಡ್ತಾ ಇರೋದು ಸುಳ್ಳು ಆರೋಪಗಳು ಹೊರತಾಗಿ ಇದು ಕೊಡಂಗಿದ್ರೆ ಆರೋಪಗಳನ್ನು ಇಲ್ಲ ದೂರು ಕೊಡಬೇಕಾಗಿ ಸಂಬಂಧಪಟ್ಟ ಇಲಾಖೆಗಳಿಗೆ. ಆದ್ದರಿಂದ ನಾವೆಲ್ಲ 4 ವರ್ಷ ಎಲ್ಲ ನಿರ್ದೇಶಕರು ಸೇರಿ ಉತ್ತಮವಾದ ಒಂದು ಸೌಲಭ್ಯಗಳನ್ನು ಸದಸ್ಯರು ನೀಡಿದ್ದೇವೆ. ನಮ್ಮ ಏನು ಈ ಆಡಳಿತ ಮಂಡಳಿ ಈಗೇನು ಸ್ನೇಹಿಜೀವಿ ಸಹಕಾರಿ ತಂಡವನ್ನು ಎಲ್ಲ ಸದಸ್ಯರ ಮುಖಂಡರನ್ನು ಒಳಗೊಂಡಂಥ ಉತ್ತಮವಾದ ಒಂದು ತಂಡ ರಚನೆ ಮಾಡಿದ್ದೇವೆ. ಆ ತಂಡದಲ್ಲಿ ನಾನು ಹಿಂದುಳಿದ ವರ್ಗ ಎದಲ್ಲಿ ನನ್ನ ಗುರುತು ಗಾಳಿಪಟ, ನನ್ನ ಅನುಕ್ರಮ ಸಂಖ್ಯೆ 58. ಅದೇ ಥರದಾಗಿ 13 ಜನ ನನ್ನ ಸ್ನೇಹಿತರು ನನ್ನ ತಂಡದಲ್ಲಿದ್ದಾರೆ. ಇದಕ್ಕೆ ಎಲ್ಲ ಕಾರ್ಮಿಕ ಮುಖಂಡರುಗಳಂತ ಮತ್ತು ಸಹಕಾರಿ ಸಂಘದಲ್ಲಿ ನಿರ್ದೇಶಕರಾಗಿ ಉತ್ತಮ ಕೆಲಸ ಮಾಡಿದಂಥ ಎಲ್ಲ ಸ್ನೇಹಿತರ ಒಂದು ಸೇರಿಕೊಂಡು ಒಂದು ಉತ್ತಮವಾದ ತಂಡ ಮಾಡಿದ್ದೇವೆ. ಆ ತಂಡದಲ್ಲಿರ್ತಕ್ಕಂಥ 13 ಜನಕ್ಕೆ 19/1/2021 ನಡೆಯುವ ಏನು ಜಯನಗರ ಅಶೋಕ ಪಿಲ್ಲರ್ ಹತ್ರ ಚಂದ್ರಶೇಖರ್ ಕಲ್ಯಾಣ ಮಂಟಪದಲ್ಲಿ ತಾವೆಲ್ಲರೂ ಪಾಸ್ಬುಕ್ಕು, ಗುರುತಿನ ಚೀಟಿ ತಗೊಂಬಂದು ನಮ್ಮ 13 ಜನ ಅಭ್ಯರ್ಥಿಗಳಿಗೆ ಮತವನ್ನು ಕೊಟ್ಟು ಆರಿಸಿ ತಂದರೆ, ನಾವೇನು ಈಗಾಗಲೇ ಎಲ್ಲ ಘಟಕಗಳಲ್ಲಿ ಪ್ರಚಾರಕ್ಕೆ ಹೋಗಿದ್ದೇವೆ. ನಮ್ಮ ಏನು ಪಾಂಪ್ಲೆಟ್ಸ್ ಇದೆಯಲ್ಲ, ನಿಂತಂಥ ಅಭ್ಯರ್ಥಿಗಳ ಹಿಂದ್ಗಡೆ ನಾವೇನು ಭರವಸೆ ಪ್ರಣಾಳಿಕೆ ಕೊಟ್ಟಿದ್ದೇವೆ, ಅದನ್ನು ಸಂಪೂರ್ಣವಾಗಿ ನಾವು ಏನು ಮತ್ತೆ ನಮಗೆ ಬಹುಮತವಾಗಿ ನಮ್ಮೆಲ್ಲ 13 ಜನಕ್ಕೆ ಮತ ನೀಡಿ ಗೆಲ್ಲಿಸಿ ಕೊಟ್ಟರೆ ನಾವು ಸಂಪೂರ್ಣವಾಗಿ ನಿಮ್ಮ ಸೇವೆ ಮಾಡಿ ಆ ಭರವಸೆಗಳನ್ನು, ಪ್ರಣಾಳಿಕೆಯನ್ನು ಸಂಪೂರ್ಣವಾಗಿ ಈಡೇರಿಸಿ ನಿಮ್ಮ ಸೇವೆ ಮಾಡಲು ನಾವು 13 ಜನ ಕಂಕಣಬದ್ಧರಾಗಿದ್ದೇವೆ. ದಯವಿಟ್ಟು ನಿಮ್ಮಲ್ಲಿ ಸಮಸ್ತ ಸಾರಿಗೆ ಸಂಸ್ಥೆಯ ಮುಖಂಡರು ಮತ್ತು ಸಾರಿಗೆ ಸಂಸ್ಥೆಯ ಎಲ್ಲ ಹಳೆಯ ನಿರ್ದೇಶಕರು ಮತ್ತು ಸಮಸ್ತ ಏನು ಸಾರಿಗೆ ಸಂಸ್ಥೆಯ ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರನ್ನ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಲ್ಲ ಮತದಾರ ಬಾಂಧವರನ್ನ ಕರ್ಕೊಂಬಂದು ನಮ್ಮ 13 ಜನ ನಿರ್ದೇಶಕರನ್ನ ತಾವು ನಮ್ಮ ತಂಡಕ್ಕೆ, ಸ್ನೇಹಜೀವಿ ಸಹಕಾರಿ ತಂಡಕ್ಕೆ ಆಯ್ಕೆ ಮಾಡ್ಬೇಕಂತೇಳಿ ಸಮಸ್ತ ಸಾರಿಗೆ ನೌಕರರಲ್ಲಿ ಕೈ ಮುಗಿದು ನಾನು ಪ್ರಾರ್ಥಿಸ್ತೇನೆ. ನಾನು ಎಸ್.ಜೆ. ಮೇಟಿ, ಹಾಲಿ ಗೌರವಾಧ್ಯಕ್ಷರು. ಈಗ ಪ್ರಸ್ತುತ ಚುನಾವಣೆಯಲ್ಲಿ ನಾನು ಹಿಂದುಳಿದ ವರ್ಗ ಎ, ನನ್ನ ಗುರುತು ಗಾಳಿಪಟ, ನನ್ನ ಅನುಕ್ರಮ ಸಂಖ್ಯೆ 58 ಮತ್ತು ಅದೇ ಥರ 13 ಜನರ ಎಲ್ಲರೂ ಗುರುತು ಚಿಹ್ನೆಗೆ ಮತ ನೀಡಿ ಆರಿಸಿ ತರಬೇಕಂತೇಳಿ ಸಮಸ್ತ ಸಾರಿಗೆ ನೌಕರರಲ್ಲಿ ಕೈ ಮುಗಿದು ಪ್ರಾರ್ಥಿಸ್ತೇನೆ.